యార్య బైదా అవున హిందే ఏం కష్ట ఇలా సన్న మగ్గు హిందే బయబో నితూ ఉత్తర కొడుబోదు అదకే దొడ్డ నవ్విష్ కలిపే దొడ్డ జన అను బు ఇష్ట ఊటో ఏన్ అగత్యూ సన్న మగవీ బై ని మగని బ అది యార్దు బయదాగా తెగడక వెన్ను తట్టి అలా దేవత ఎన్నది బుద్ధి పడులతో ముందే వక్తి అది నిమ నిజవాల వ్యక్తిత్వ ఆ వ్యక్తిత్వం ಅದು ಮಾತ್ರ ನಿಮ್ಮ ಅತ್ಯಂತ ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗುವ ವಿಚಾರಗಳಿಗೆ ಕಾಪಾಡುವ ಅವಕಾಶ ಆಗ್ತದೆ ಮಾನವೀಯತೆ ಗುಣ ಇದನ್ನೆಲ್ಲ ಕೂಡ ಮೈಗೂಡಿಸಿಕೊಂಡು ಒಂದು ವ್ಯಕ್ತಿತ್ವ ಇವೆಲ್ಲ ಯೋಜನಾ ವ್ಯಕ್ತಿತ್ವ ಆಗಬೇಕು ಅಂತ ಹೇಳಿ ನಾನು ಚಿಂತಿಸೋಣ ಇವತ್ತು ಬಹುಶಃ ನಮ್ಮನ್ನು ಇವತ್ತು ಅತ್ಯಂತ ಪ್ರೀತಿ ಪ್ರಕ ಕರೆದಿದ್ದಾರೆ ಒಂದು ನನ್ನ ಮಿತ್ರನಾಗಿ ಕರೆದಿದ್ದಾರೆ ಎಲ್ಲ ನನ್ನ ಶಾಸಕರಾಗಿದೆ ಮಂತ್ರಿ ಆಗಿದೆ ಈಗ ರಾಜ್ಯದ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇನೆ ಅದಕ್ಕಾಗಿ ಕರೆದಿದ್ದಾರೆ ಅದಕ್ಕಿಂತ ಜಾಸ್ತಿ ನನ್ನ ನ್ಯಾಯಕ್ಕೆ ಬಸವ ರು ನನಗೆ ನಾನು ಚಾಮರಾಜನಗರದಲ್ಲಿ ಡಿಸ್ಟಿಕ್ ಮಿನಿಸ್ಟರ್ ಕಾರ್ಯಕರ್ತರ ಅಲ್ಲಿಗೆ ಹೋಗದೆ ಗೊತ್ತಿಲ್ಲ ನೀವು ಅದು ಅಲ್ಲಿ ಹೋಗಲೇಬೇಕು ಅಂತ ಹೇಳಿಕೊಂಡು ಬಹುಶಃ ಅತ್ಯಂತ ಪ್ರೀತಿ ತಗೊಂಡು ಒಂದು ಕೋಶ ಆಹ್ವಾನಿಸ್ತಾರೆ ಯಾಕೆ ಅಂತ ಹೇಳಿದ್ರೆ ಬರೀ ಸಭಾಧ್ಯಕ್ಷನಾಗಿ ನಾನು ನಿಮ್ಮ ನಿಲ್ಲುವಂತದ್ದಲ್ಲ ಮೂವತ್ತು ಮೂವತ್ತು ಐದು ವರ್ಷಗಳಿಂದ ನಿಮ್ಮಾಗೆ ನಾನು ಕೂಡ ಕಡೆ ಸೀಟ್ ಅಲ್ಲಿ ಕೂತ್ಕೊಂಡು ಬೇರೆಯವರ ಮಾಂಕೆ ಕೇಳ್ತೇನೆ ಆ ಕಡೆಸಿಟ್ಟಲ್ಲಿ ಕೂತ್ಕೊಂಡ ಯುವಟಿ ಕಾದರ್ ಇವತ್ತು ರಾಜ್ಯದ ವಿಧಾನಸಭೆ ತಪಾಸಕ ಸ್ಥಾನದಲ್ಲಿ ಕೂತ್ಕೊಳ್ಳುವುದಾದರೆ ಅದು ಯುವಟಿ ಕಾದರ್ ಮಹ